ಅದ್ಭುತ.
ಅದಕ್ಕೆ ಇವತ್ತು ಅಡುಗೆ ತುಂಬಾ ಚೆನ್ನಾಗಿದೆ, ನೀವು ಮಾಡಿದ್ದ? ಟೇಸ್ಟು ಬೇರೆ ತರ ಇದೆಯಲ್ಲ?
ಅದು ಇವತ್ತು ಸ್ವಲ್ಪ ಬೇರೆ ತರನೇ ಮಾಡಿದೆ.
ಕೇಶವ, ಯಾಕೋ ಏನಾಯ್ತು? ಓ, ಕಡ್ಬು ಒಬ್ಬಟ್ಟು ಪಂಚಕಜ್ಜಾಯ ಎಲ್ಲ ತಿಂದು ಹೊಟ್ಟೆ ಅಪ್ಸೆಟ್ ಆಗಿದ್ಯಾ? ನಿಂಬೆಹಣ್ಣು ಜ್ಯೂಸ್ ತರ್ಲಾ? ಇರು ತರ್ತೀನಿ.
ಬೇಡ ಮೀನಾ.
ಮತ್ ಏನೋ ಆಗಿದೆ ನಿನ್ಗೆ? ಆಗ್ಲೂ ಅಷ್ಟೇ, ನಾವ್ ಡ್ಯಾನ್ಸ್ ಮಾಡ್ಬೇಕಾದ್ರೆ ನೀನ್ ಇರ್ಲಿಲ್ಲ, ಎಲ್ಲ ಹೋಗಿದೆ ನೀನು? ಹುಡ್ಕಿ ಹುಡ್ಕಿ ಸಾಕಾಯ್ತು ಗೊತ್ತಾ? ಏನಾಗಿದೆ ಅಂತ ಸುಮ್ನೆ ಹೇಳು.
ಎಲ್ಲರೂ ಖುಷಿ ಖುಷಿಯಾಗಿ ನಗ್ತಾ ಇದ್ರೆ ಅದನ್ನ ಕುಟುಂಬ ಅಂತ ಕರೀತಾರೆ. ಆದರೆ ಅದರಿಂದ ಹೊರಗಡೆ ಇರೋ ಸ್ಥಿತಿ ಬಂದರೆ ಅದನ್ನ ಶಿಕ್ಷೆ ಅಂತ ಕರೀತಾರಲ್ವಾ?
ಕೇಶವ, ಏನೋ ಹೇಳ್ತಿದ್ಯಾ ನೀನು?
ನೀನೇ ನೋಡ್ತಿದ್ದೀರ ಮೀನಾ, ಅಪ್ಪ ಮನೆಯಲ್ಲಿ ಎಲ್ಲರ ಹತ್ರನೂ ಮಾತಾಡ್ತಾರೆ, ಆದರೆ ನನ್ನ ಹತ್ರ ಮಾತ್ರ ಮಾತಾಡ್ತಿಲ್ಲ. ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅಂತ ಕಾದು ಕಾದು ಸಾಕಾಗೋಯ್ತು. ಡೈಲಿ ಗಾಡೀಲಿ ಅಂಗಡಿಗೂ ನನ್ನನ್ನು ಕರ್ಕೊಂಡು ಹೋಗಲ್ಲ, ಅಂಗಡಿಲಿ ನನ್ನ ಹೆಸರು ಕರೆದು ಕೆಲಸನೂ ಹೇಳಲ್ಲ. ಡೆಲಿವರಿಗೆಲ್ಲರೂ ಕಳಿಸ್ಬೇಕಾದ್ರೆ ಹನುಮಂತನಿಗೋ ಸುಂದರಮಾವಂಗೋ ಹೇಳಿ ಇಂಡೈರೆಕ್ಟಾಗಿ ಹೇಳಿಸ್ತಾರೆ. ಅದೆಲ್ಲ ನನಗೆ ತುಂಬ ಬೇಜಾರಾಗುತ್ತೆ ಮೀನಾ.
ಬೇಜಾರ್ ಮಾಡ್ಕೋಬೇಡ ಕೇಶವ. ಈಗ ನೋಡು, ಮಾವ ನನ್ನ ಹತ್ರನೂ ಮಾತಾಡ್ತಿಲ್ಲ, ನಾನು ಇರೋ ಕಡೆ ಸುಳಿಯೋದು ಇಲ್ಲ. ಹಾಗಂತ ನಾನ್ ಬೇಜಾರ್ ಮಾಡ್ಕೊಂಡಿದ್ದೀನಾ? ಮಾವನ್ ಮಾತಾಡ್ಸೋ ಪ್ರಯತ್ನ ಮಾಡ್ತಿದ್ದೀನಿ ತಾನೆ. ಬಾ ಒಂದ್ ನಿಮಿಷ ಕೂತ್ಕೊ. ನೋಡು ಕೇಶವ, ಒಬ್ಬ ವ್ಯಕ್ತಿ ವಯಸ್ಸಾಗ್ತಾ ಆಗ್ತಾ ಮಗು ತರ ಆಗ್ಬಿಡ್ತಾನಂತೆ. ಈಗ ಮಕ್ಳಿಗೂ ಅಷ್ಟೇ, ಚಾಕ್ಲೇಟ್ ಕೊಡ್ಸಲ್ಲ ಅಂತ ಅಪ್ಪ ಅಮ್ಮನ ಹತ್ರ ಮಾತ್ ಬಿಡಲ್ವಾ? ಹಾಗೇನೆ ದೊಡ್ಡವ್ರ ಮನ್ಸು ಕೂಡ, ಅವ್ರನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ. ಅದಕ್ಕೆ ಕೇಶವ, ನೀನು ನಂತರ ಮಾವನ್ ಮಾತಾಡ್ಸೋ ಪ್ರಯತ್ನ ಮಾಡ್ತಾ ಇರು.
ಮೀನಾ, ನಿನ್ನ ವಿಷಯನೇ ಬೇರೆ, ನನ್ನ ವಿಷಯನೇ ಬೇರೆ. ಹಾಗಂತ ನಾನು ಮೇಲ್ ಬಿದ್ದು ಮಾತಾಡ್ಸಿದ್ರೆ ಅವ್ರು ಕರ್ಗೋದೂ ಇಲ್ಲ.
ನೋಡು ಕೇಶವ, ನಾನು ಹೇಳ್ದಾಗ ಮಾಡು, ಅಪ್ಪ ಮಗ ಪ್ಯಾಚಪ್ ಆಗ್ತೀರಾ.
ಏನು? ಏ ಬೇಡ ಮೀನಾ, ಈ ಮನೆಗೆ ಬಂದಾಗಿಂದ ನೋಡ್ತಿದ್ದೀನಿ, ನಿನ್ನ ಐಡಿಯಾಗಳೆಲ್ಲ ತುಂಬಾ ಅಡ್ವೆಂಚರಸ್ ಆಗಿರುತ್ತೆ. ನಾನು ಯಾರನ್ನೇ ಕನ್ವಿನ್ಸ್ ಮಾಡ್ಬೇಕಾದ್ರೂ ನನ್ನ ಬಾಡಿ ಫುಲ್ಲು ಜೋಶಲ್ಲಿ ಆಕ್ಟಿವ್ ಆಗಿರುತ್ತೆ. ಆದ್ರೆ ನಮ್ಮ ಅಪ್ಪನ ಹತ್ರ ಮಾತಾಡ್ಬೇಕಾದ್ರೆ ನನ್ನ ಬಾಡಿ ಫುಲ್ ಸೈಲೆಂಟ್ ಮೋಡಿಗೆ ಹೋಗ್ಬಿಡುತ್ತೆ.
ಕೇಶವ, ಒಂದೇ ಒಂದ್ಸಲ ನೀನ್ ನನಗೆ ಕಾಲೇಜಲ್ಲಿ ಪ್ರಪೋಸ್ ಮಾಡಿದ್ಯಲ್ಲ, ಅದನ್ನ ನೆನ್ಸ್ಕೊಳ್ಳೋ. ಎಲ್ರ ಮುಂದೆ ಎಷ್ಟು ಧೈರ್ಯವಾಗಿ ಪ್ರಪೋಸ್ ಮಾಡಿದ್ದೆ.
ನೆನ್ಸ್ಕೊಂಡೆ. ಆದ್ರೂ ಈಗ ಸಂಬಂಧ ಇಲ್ಲದೆ ಇರೋ ವಿಷಯ ಅದನ್ನ ಯಾಕೆ ನೆನಪಿಸ್ತಿದ್ಯಾ?
ಅವತ್ ನೀನ್ ನನ್ಗೆ ಯಾಕೆ ಪ್ರಪೋಸ್ ಮಾಡ್ದೆ ಹೇಳು? ಅವತ್ ಪ್ರಪೋಸ್ ಮಾಡ್ದೇ ಇದ್ರೆ ನಾನ್ ನಿನ್ಗೆ ಯಾವತ್ತೂ ಸಿಗಲ್ಲ ಅಂತ ತಾನೆ. ಈಗ್ಲೂ ಅಷ್ಟೇ ಕೇಶವ, ಮಾವನ್ ಮನ್ಸ್ ಹೊಲ್ಸ್ಕೊಳ್ಳೋ ಪ್ರಯತ್ನ ಮಾಡ್ದೇ ಇದ್ರೆ ಮಾವ ನಿನ್ನ ಹತ್ರ ಯಾವತ್ತೂ ಮಾತಾಡಲ್ಲ. ಅದ್ ನಿನ್ಗೆ ಓಕೆನಾ?
ನೋವೇ ಚಾನ್ಸೇ ಇಲ್ಲ.
ಮತ್ ನಾನು ಹೇಳೋ ತರ ಮಾಡೋ ಕೇಶವ.
ನೀನ್ ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ ಬಿಡು. ಆದ್ರೂ ಮೀನಾ, ಇದು ವರ್ಕ್ ಆಗತ್ತೆ ಅಂತ ಅನ್ಸತ್ತಾ?
ಟ್ರೈ ಮಾಡು ಕೇಶವ, ಹೋದ್ರೆ ಕಲ್ಲು ಬಿದ್ರೆ ಹಣ್ಣು.
ಗಾಡಿ ಕೀ ಎಲ್ಲಿಟ್ಟೆ ನೆನಪೇ ಆಗ್ತಾ ಇಲ್ವೇ? ಗಾಡಿಲೇ ಬಿಟ್ಬಿಟ್ನ.
ಅಪ್ಪ ಬನ್ನಿ. ಈ ಹುಡುಕ್ತಿದ್ರಿ ಅನ್ಸತ್ತೆ, ನಾನೇ ತಂದ್ಬಿಟ್ಟೆ ಅಪ್ಪ, ಸಾರಿ. ಅದೇನಂದ್ರೆ ಅಪ್ಪ, ಇಷ್ಟು ದಿನ ನೀವು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರಿ, ಸಾಕಪ್ಪ. ಇವತ್ತು ನಾನು ನಿಮ್ಮನ್ನ ಅಂಗಡಿ ಕರ್ಕೊಂಡು ಹೋಗ್ತೀನಿ. ಬನ್ನಿಯಪ್ಪ ಹೋಗೋಣ. ಅಪ್ಪ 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 ಪ್ಲೀಸ್ ಅಪ್ಪ, ನೀವು ಮಾತ್ರ ನಡ್ಕೊಂಡು ಹೋಗ್ಬಿಡಿ, ಗಾಡಿಲೇ ಹೋಗಿ. ಸಾರಿ ಅಪ್ಪ.
ಬೇಜಾರ್ ಮಾಡ್ಕೋಬೇಡ ಕೇಶವ.
ಬೇಜಾರು ಯಾಕೆ ಮಾಡ್ಕೊಳ್ಳೋದು ಮೀನಾ? ನಾನು ಅಪ್ಪಂಗೆ ತುಂಬಾ ನೋಯಿಸಿದ್ದೀನಿ, ಅವ್ರು ಅದಕ್ಕೆ ಶಿಕ್ಷೆ ಕೊಡ್ತಿದಾರಷ್ಟೇ. ನಿನ್ನೆ ರಾತ್ರಿ ಏನಾಯ್ತು ಗೊತ್ತಾ ಮೀನಾ? ಅಪ್ಪ ನನ್ನನ್ನ ಮೊದ್ಲು ಮಾತಾಡಿಸ್ತಿದ್ರಲ್ಲ ಹಾಗೆ ಮಾತಾಡಿಸ್ತಿದ್ರು, ಬೈತಾರಲ್ಲ ಅವರು ಹಾಗೆ ಬೈತಿದ್ರು. ನನಗೆ ಖುಷಿ ಆಗ್ತಿತ್ತು ಗೊತ್ತಾ? ಆದ್ರೆ ಸಡನ್ ಆಗಿ ಎಚ್ಚರ ಆಗೋಯ್ತು. ಎಚ್ಚರ ಆಗಿ ಅದು ಕನ್ಸು ಅಂತ ಗೊತ್ತಾಗಿ ತುಂಬಾ ಫೀಲ್ ಆಯ್ತು ಮೀನಾ. ನೀನ್ ಯಾಕೆ ಹೇಳ್ತಿದ್ಯಾ? ಚಚೆ ನೋಡು, ನನ್ ಮೀನಾ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು. ನೀನೇ ಹೇಳ್ತಿರ್ತೀಯಲ್ಲ ಮರಳಿ ಯತ್ನವ ಮಾಡು ಅಂತ, ಆ ತರ ಮತ್ತೆ ಟ್ರೈ ಮಾಡಿದ್ರೆ ಆಯ್ತು. ನಾನ್ ಯಾರು ಹೇಳು? ಇಡೀ ದೊಡ್ಡಬಳ್ಳಾಪುರ್ಗೆ ಗಟ್ಟಿ ಗುಂಡಿಗೆ ಗಂಡಸು. ನಾನ್ ನಮ್ಮ ಅಪ್ಪನ ಮನ್ಸು ಹೊಲ್ಸ್ಕೊಳ್ಳೋದಕ್ಕಾಗಲ್ವಾ? ಆಗತ್ತೆ, ಹಾಗೆ ಆಗತ್ತೆ. ನೀನು ತಲೆ ಕೆಡ್ಸ್ಕೋಬೇಡ ಆಯ್ತಾ? ಹಾ, ಯೋಚನೆ ಮಾಡ್ಬೇಡ, ಆರಾಮಾಗಿರು.
ಅತ್ತೆ, ಏನಿದೆಲ್ಲ?
ಗಿರಿಜಾ ಮಾಡಿದ ಅಡಿಗೆನ ಸುಂದರ ತಂದು ಕೊಟ್ಟಿದ್ದೇನೆ, ಗಮ್ಮಂತ ಇದೆ. ಅನ್ನ ಮಾಡಿದಿ ತಾನೆ?
ಅತ್ತೆ, ಅನ್ನ ಏನೋ ಆಗಿದೆ.
ಹಾಗಾದ್ರೆ ಊಟಕ್ಕೆ ಬಡ್ಸು.
ಸರಿ ಸರಿ, ನೀವು ಹೋಗಿ ಕೂತ್ಕೊಳ್ಳಿ.
ಆಯ್ತು, ತಗೊಂಬರಿ ಅನ್ನ ಬೇಗ. ಏನ್ ಮಾಡ್ತಿದ್ಯಾ ಇನ್ನು?
ಬಡ್ಸು ಬಡ್ಸು ಬೇಗ. ಅವರಿಬ್ರು ಅಲ್ಲಿ
ನಿಮ್ ಮಕ್ಕಳ ಆಚೆ ಹೋಗಿದ್ದಾರೆ.
ಅವ್ರು ಬರೋಷ್ಟೊತ್ತಿಗೆ ಬೇಗ ಬೇಗ ತಿಂದ್ಬಿಡ್ತೀನಿ. ಇದನ್ನೆಲ್ಲ ನೀನ್ ಆಮೇಲೆ ತಿನ್ನು, ಆಯ್ತಾ?
ಆಯ್ತು ಅತ್ತೆ.
ಅಮ್ಮ,
ನೀವೇನ್ರು ಮನೆಗ್ ಬಂದ್ಬಿಟ್ಟಿದ್ದೀರಿ?
ಏನಮ್ಮ ಹಂಗಂದ್ರೆ ಬರ್ಬಾರ್ದಾಗಿತ್ತಾ?
ಹಂಗಲ್ಲ ಕಣೋ, ನೀವು ಮನೆಗೆ ಊಟಕ್ಕೆ ಎಲ್ ಬರ್ತೀರಾ? ಆಚೆನೆ ತಿಂತೀರಲ್ಲ.
ಕೆಲಸ ಬೇಗ ಮುಗೀತಮ್ಮ.
ಸರಿ ಸರಿ, ನೀವಿಬ್ರು ರೆಸ್ಟ್ ಮಾಡಿ, ಆಚೆ ಹೋಗಿ ಸುಸ್ತಾಗಿದ್ದೀರಾ.
ಇದೇನಮ್ಮ ಈಗ ಹೇಳ್ತಿದ್ಯಾ? ಊಟ ಮಾಡೋ ಟೈಮಲ್ಲಿ ಯಾರಾದ್ರೂ ರೆಸ್ಟ್ ಮಾಡ್ತಾರಾ? ಅಡಿಗೆ ಬೇರೆ ಘಮ ಘಮ ಅನ್ಸ್ತಾ ಇದೆ.
ಕಲಾ, ನಮಗೂ ಬಡಿಸು, ನಾವು ಊಟ ಮಾಡ್ತೀವಿ. ಕಲಾ, ನೋಡ್ತಾ ಇದ್ಯಾ? ಬಡಿಸು. ಅದೆಲ್ಲನೂ ಬಡಿಸು. ಅದ್ಭುತ,
ಅದಕ್ಕೆ ಇವತ್ತು ಅಡುಗೆ ತುಂಬಾ ಚೆನ್ನಾಗಿದೆ, ನೀವು ಮಾಡಿದ್ದ? ಟೇಸ್ಟು ಬೇರೆ ತರ ಇದೆಯಲ್ಲ.
ಅದು ಇವತ್ತು ಸ್ವಲ್ಪ ಬೇರೆ ತರನೇ ಮಾಡಿದೆ.
ತುಂಬಾ ಚೆನ್ನಾಗಿದೆ ಕಣೆ. ದಿನೇ ಇದೇ ತರ ಮಾಡಬಾರ್ದಾ?
ಅಷ್ಟೊಂದ್ ಚೆನ್ನಾಗಿದೆಯೇನೋ ಸೂರ್ಯ?
ಇಂಥ ಅಡುಗೆನ ನಮ್ ಶತ್ರು ಮಾಡ್ಕೊಟ್ರು ಹಿಂದೆ ಮುಂದೆ ಯೋಚನೆ ಮಾಡಿದ್ರೆ ಕ್ಷಮಿಸ್ಬಿಡ್ತೀನಿ, ಅಷ್ಟು ಚೆನ್ನಾಗಿದೆ.
ಹೌದಾ? ಹಾಗಿದ್ರೆ ಕ್ಷಮಿಸ್ಬಿಡ್ರು.
ಕ್ಷಮಿಸೋದ ಯಾರನ್ನ?
ಈ ಅಡಿಗೆ ಮಾಡಿದ್ದು ನಿಮ್ ತಂಗಿ ಗಿರಿಜಾ ಕಣೋ. ಅವಳನ್ನ ಕ್ಷಮಿಸಿ ಇನ್ನಾದ್ರೂ ಎಲ್ರೂ ಒಂದಾಗ್ ಬದುಕೋಣ.
ಏನು ಇದು ಅವಳು ಮಾಡಿದ ಅಡುಗೆನಾ? ಛೇ!
ರಿಲ್ಯಾಕ್ಸ್ ಚಿನ್ನು, ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ? ನನಗೆ ಯಾವ ಪ್ರಾಬ್ಲಮೂ ಇಲ್ಲ. I am so happy.
ಕಾಲೇಜಲ್ಲಿ ಇವ್ರ ಲವ್ ಸ್ಟೋರಿ ನೋಡಿ ನೋಡಿ ಸಾಕಾಗಿದೆ. ಕ್ಯಾಂಟೀನಿಗೆ ಬಂದು ಆರಾಮಾಗಿ ಚಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ರೆ ಇದ್ದಾರೆ. ಒಂದು ಗೂಬೆ, ಇನ್ನೊಂದು ದ್ರಾವೆ.
ಸಾಕ್ ಸುಮ್ನಿರು ಸಿದ್ದು, ನೀನ್ ಯಾವ ಪ್ರಾಬ್ಲಮ್ ಅಲ್ಲೂ ಸಿಗಾಕೊಂಡಿಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು. ಆದ್ರೂ ಯಾಕೆ ಇಷ್ಟು ಅವಾಯ್ಡ್ ಮಾಡ್ತಿದ್ಯಾ?
ಇದು ಕರಿಬೇಕು ವಾಯ್ಸ್ ಅಂತೂ ಅಲ್ವೇ ಅಲ್ಲ. ಅವಳ ವಾಯ್ಸ್ ಅಲ್ಲ ಅಂದ್ರೆ ಸಿದ್ದು ಜೊತೆ ಕೂತಿರೋದು ಇನ್ಯಾರಿರ್ಬೋದು? ಅದು ಇಷ್ಟು ಕ್ಲೋಸ್ ಆಗಿ.
ನಿನ್ಗೆ ಗೊತ್ತಲ್ವಾ ಸಾಕ್ಷಿ, ನನಗೆ ಎಕ್ಸಾಮ್ ನಡೀತಾ ಇತ್ತು, ಅದಕ್ಕೆ ಕಾಲ್ ಪಿಕ್ ಮಾಡೋಕ್ಕಾಗ್ಲಿಲ್ಲ. ಇವಾಗ ಎಕ್ಸಾಮ್ ಎಲ್ಲ ಮುಗೀತು, ಇನ್ ಯಾವುದೇ ತಲೆ ಬಿಸಿನೂ ಇಲ್ಲ, ನಿನ್ ಜೊತೆ ನೆಮ್ಮದಿಯಾಗಿರ್ಬೋದು. ಒಂದ್ಸಲನಾದ್ರೂ ನಗ್ಬಾರ್ದಾ?
ನಾನ್ ನಗಲ್ಲ ಕಣೋ. ಮುಂದಿನ ವಾರ ನನ್ ಬರ್ಡೇ ಅನ್ನೋದು ಮರ್ತೋಗಿದ್ಯಾ ನಿನ್ಗೆ? ಏನ್ ಹೇಳಿದೆ? ನನ್ ಬರ್ಡೇನ 5 ಸ್ಟಾರ್ ಹೋಟೆಲ್ ಅಲ್ಲಿ ಮಾಡ್ತೀನಿ, ನನ್ಗೆ ಇಷ್ಟಪಟ್ಟಿದ್ ನೆಕ್ಲೆಸ್ ಎಲ್ಲ ಕೊಡಿಸ್ತೀನಿ ಅಂತ ಹೇಳಿದೆ. ಇವಾಗ ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ.
ಅಯ್ಯೋ, ನಿನ್ ಬರ್ತಡನಾ? ನಾನ್ ಮರ್ಯೋದಕ್ಕೆ ಚಾನ್ಸೇ ಇಲ್ಲ ಸಾಕ್ಷಿ. ನಾನ್ ಈಗ್ಲೂ ಹೇಳ್ತೇನೆ ಕೇಳು, ನಾನ್ ಹೇಳ್ದಂಗೆ ನಿನ್ ಬರ್ತಡೆ ನಡೆಯುತ್ತೆ. ಅದಕ್ಕೆ ನನ್ನ ಫ್ರೆಂಡ್ ಹೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ತೀನಿ.
ಏನದು?
ಬರ್ತಡೆ ದಿನ ನನಗೆ ಎಲ್ಲ ಗೊತ್ತಾಗುತ್ತೆ ಸಾಕ್ಷಿ.
ಮಗ, ಇಲ್ಲೆಲ್ಲ ಮಾಡ್ತಾ ಇದ್ಯಾ? ಲೈಟಾಗಿ ಹೊಟ್ಟೆಗೆ ಏನಾದ್ರು ಹಾಕೊಂಡು ಕ್ಲಾಸ್ ಕೊಂಡ್ ಬಾ, ಟೈಮ್ ಆಯ್ತು.
ಮಗ, ಈ ಸಿದ್ದು ಬರೀ ನನ್ ಬಗ್ಗೆ ನೆಗೆಟಿವ್ ಹೇಳ್ತಾನೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅವನೇ ದೊಡ್ಡ ನೆಗೆಟಿವ್. ಬೇರೆ ಯಾವ್ದೋ ಹುಡುಗಿ ಜೊತೆ ಹೇಗ್ ಲಲ್ಲೆ ಹೊಡಿತಾ ಇದ್ದಾನೆ.
ಊರ್ನವ್ರು ಹೊಸ ಬರೀ ನಮ್ಗೆ ಯಾಕೆ?
ಇಲ್ಲ ಮಗ, ಎಷ್ಟೇ ಆದ್ರೂ ಇದೊಂದು ಹುಡುಗಿ ಜೀವನ. ಇವನ್ ಎಂತವನು ಅಂತ ಅವಳಿಗೆ ತಿಳಿಸ್ಲೇಬೇಕು, ಅದ್ ನಮ್ ಕರ್ತವ್ಯ. ಆ ಕುಳ್ಳಿ ಶತ್ರು ಮನೆಯವಳೇ ಆಗಿರ್ಬೋದು, ಆದ್ರೆ ಅವಳ ಜೀವನ ಹಾಳಾದ್ರೆ ಅವ್ರ ಅಪ್ಪ ಅಮ್ಮ ಎಷ್ಟು ನೊಂದ್ಕೊಳ್ತಾರೆ ಅನ್ನೋದಕ್ಕೆ ನಾವು ಊಹಿಸ್ಕೊಳಕ್ಕೂ ಆಗಲ್ಲ.
ಆ ಅಮೂಲ್ಯನ ವಿಷಯ ನಿನ್ಗೆ ಗೊತ್ತಲ್ವನ? ನಿನ್ ಮುಖ ನೋಡಿದ್ರೆ ಸಾಕು ಊರ್ ದೂರದ್ ಬೀಳ್ತಾಳೆ, ಮಾತಾಡ್ಸಕ್ ಹೋದ್ರಂತೂ ಜಗಳಕ್ಕೆ ಬರ್ತಾಳೆ. ಇನ್ ನೀನ್ ಈ ವಿಷಯ ಅವಳ ಹತ್ರ ಹೇಳಿದ್ರೆ ನಂಬ್ತಾಳೆ ಅನ್ಕೊಂಡಿದ್ಯಾ?
ನೀನ್ ಹೇಳೋದು ಕರೆಕ್ಟೇನೆ.